ಇಂದು ಆತ್ಮಿಕ ಲೋಕದೊಳಗೆ ನೋಡೋಣ ಎಂಬ ಪ್ರಸಂಗದ ಶೀರ್ಷಿಕೆಯ ಮೂಲಕ ಆತ್ಮಿಕ ಲೋಕವನ್ನು ಸರಿಯಾಗಿ ನೋಡುವ ಮೂಲಕ ನಾವು ಸ್ವಲ್ಪ ಸಮಯ ತೆಗೆದುಕೊಂಡು ದೇವರ ದೈವಿಕ ಯೋಜನೆ ಮತ್ತು ಚಿತ್ತದ ಬಗ್ಗೆ ಚಿಂತಿಸೋಣ.
오늘 여러분과 함께 영적 세계를 바라보자라는 주제의 말씀을 가지고 영적 세계를 올바르게 바라보면서 하나님의 그 섭리와 뜻을 다시 한번 되새겨보는 시간을 갖도록 하겠습니다. 아, 우리 사람들이 모든 일들을 생각할 때 어떤 행복이나 또는 어떤 두려움이나 여러 가지 인간적인 그 감정을 가질 때가 참 많습니다.
ಜನರು ವಿವಿಧ ವಿಷಯಗಳ ಬಗ್ಗೆ ಚಿಂತಿಸಿದಾಗ ಅವರು ಹೆಚ್ಚಾಗಿ ಸಂತೋಷ, ಭಯ ಮತ್ತು ಇತರ ಅನೇಕ ಭಾವನೆಗಳಂತಹ ಮಾನವ ಭಾವನೆಗಳನ್ನು ಅನುಭವಿಸುತ್ತಾರೆ.
그러나 이런 모든 것이 보이는 어떤 육적 세계의 것은 잡힐 것 같은 느낌을 줄 수 있는 것이고, 영의 세계의 것은 뭔가 애매하기도 하고 모호하기도 하다는 이런 어떤 생각을 가져버리게 됨으로써 보이는 세계보다도 보이지 않는 세계에 대한 소망이 약하게 이렇게 생각할 때가 많습니다.
ಎಷ್ಟಾದರೂ ಈ ಎಲ್ಲಾ ವಿಷಯಗಳು ಭೌತಿಕ ಪ್ರಪಂಚದ ಸ್ಪಷ್ಟ ಅಂಶಗಳು, ತಲುಪಬಹುದಾದವು ಎಂದು ನಮಗೆ ಅನಿಸುತ್ತದೆ. ಆದರೆ ಆತ್ಮಿಕ ಜಗತ್ತು ಸ್ವಲ್ಪ ಅಸ್ಪಷ್ಟ ಮತ್ತು ಅನಿಶ್ಚಿತ ಎಂದು ನಮಗೆ ಅನಿಸುತ್ತದೆ. ಪರಿಣಾಮವಾಗಿ ದೃಶ್ಯ ಲೋಕಕ್ಕೆ ಹೋಲಿಸಿದರೆ ನಾವು ಅದೃಶ್ಯ ಲೋಕದ ಬಗ್ಗೆ ದುರ್ಬಲ ಭರವಸೆಯನ್ನು ಹೊಂದಿದ್ದೇವೆ.
그러나 우리가 살고 있는 이 육의 세계에 움직이는 그 힘의 근원이 보이지 않는 세계 속에서의 그 힘이 아닐까 하는 그런 생각이 듭니다.
ಎಷ್ಟಾದರೂ ನಾವು ವಾಸಿಸುವ ಭೌತಿಕ ಜಗತ್ತಿನಲ್ಲಿ ಕಾರ್ಯನಿರ್ವಹಿಸುವ ಶಕ್ತಿಯ ಮೂಲವು ಅದೃಶ್ಯ ಪ್ರಪಂಚದಿಂದ ಬಂದಿರಬಹುದೇ ಎಂದು ನನಗೆ ಆಶ್ಚರ್ಯವಾಗುತ್ತದೆ. ಆತ್ಮಿಕ ಪ್ರಪಂಚದ ಶಕ್ತಿಯಿಲ್ಲದೆ ಭೌತಿಕ ಪ್ರಪಂಚವು ಎಂದಿಗೂ ಅಸ್ತಿತ್ವದಲ್ಲಿರಲು ಸಾಧ್ಯವಿಲ್ಲ.
영적인 세계의 그 힘이 없이는 결단코 이 육의 세계라는 것은 존재가 될 수가 없습니다. 보이지 않는 그 세계의 것도 존재하는 것이 될 수 있지 않느냐 하는 여러 가지 그 내용들을 또 많은 사람들의 그 많은 비유와 많은 교훈을 통해서도 이해해 볼 수가 있습니다.
ಪ್ರಪಂಚದ ಜನರ ಅನೇಕ ದೃಷ್ಟಾಂತಗಳು ಮತ್ತು ಬೋಧನೆಗಳ ಮೂಲಕ ಅದೃಶ್ಯ ಪ್ರಪಂಚದ ವಸ್ತುಗಳು ಸಹ ನಿಜವಾಗಿಯೂ ಅಸ್ತಿತ್ವದಲ್ಲಿರಬಹುದು ಎಂಬುದನ್ನು ನಾವು ಅರ್ಥಮಾಡಿಕೊಳ್ಳಬಹುದು. ಒಂಟೆಗಳ ಹೆಜ್ಜೆಗುರುತುಗಳ ಕಥೆಯ ಬಗ್ಗೆ ನಾನು ಮಾತನಾಡಿದ ನೆನಪಿದೆ.
낙타 발자국에 대한 이 얘기를 했던 것이 기억이 나는데요. 그 아랍의 그 두 상인이 장사를 하기 위해서 이제 먼 사막길을 여행하게 됐다고 합니다.
ಇಬ್ಬರು ಅರಬ್ ವ್ಯಾಪಾರಿಗಳು ವ್ಯಾಪಾರ ನಡೆಸಲು ದೀರ್ಘ ಮರುಭೂಮಿ ಪ್ರಯಾಣವನ್ನು ಕೈಗೊಂಡರು.
한 사람은 하나님을 믿는 사람이었고 한 사람은 무신론자였죠.
ಒಬ್ಬರು ದೇವರಲ್ಲಿ ನಂಬಿಕೆಯುಳ್ಳವನು ಮತ್ತು ಇನ್ನೊಬ್ಬರು ನಾಸ್ತಿಕನು.
두 상인이 길을 한참 가다가 보니까 하나님이 있느냐 없느냐 하는 것으로 주제가 되어서 토론이 벌어졌습니다.
ಇಬ್ಬರು ವ್ಯಾಪಾರಿಗಳು ಪ್ರಯಾಣಿಸುತ್ತಿದ್ದಾಗ ದೇವರು ಇದ್ದಾನೋ ಇಲ್ಲವೋ ಎಂಬುದರ ಬಗ್ಗೆ ಅವರ ನಡುವೆ ಚರ್ಚೆ ನಡೆಯಿತು.
한 사람은 하나님이 있다라고 하고 한 사람은 없다라고 하는 쪽에서 서로 논쟁이 붙었습니다.
ಒಬ್ಬರು ದೇವರು ಇದ್ದಾರೆ ಎಂದು ಹೇಳಿದರು, ಇನ್ನೊಬ್ಬರು ದೇವರು ಇಲ್ಲ ಎಂದು ವಾದಿಸಿದರು.
있다라는 쪽에서의 주장과 없다라는 쪽에서의 그 반박이 서로 참 만만치 않게 계속 진행이 되었습니다.
ದೇವರು ಇದ್ದಾನೆ ಎಂದು ಪ್ರತಿಪಾದಿಸುವವರ ಮತ್ತು ದೇವರು ಇಲ್ಲ ಎಂದು ನಿರಾಕರಿಸುವವರ ನಡುವಿನ ಚರ್ಚೆ ತೀವ್ರವಾಗಿ ಮುಂದುವರೆಯಿತು.
그러다가 이제 두 사람은 밤도 되고 해서 그 사막에서 천막을 치고 거기에서 이제 하루를 일숙하도록 했습니다.
ರಾತ್ರಿಯಾಗುತ್ತಿದ್ದಂತೆ ಇಬ್ಬರು ಪುರುಷರು ಮರುಭೂಮಿಯಲ್ಲಿ ತಮ್ಮ ಡೇರೆಗಳನ್ನು ಹಾಕಿದರು ಮತ್ತು ರಾತ್ರಿಯನ್ನು ಅಲ್ಲಿಯೇ ಕಳೆಯಲು ನಿರ್ಧರಿಸಿದರು.
그래서 이제 그 밤에 낙타를 다 이제 줄로서 이렇게 그 말뚝을 쳐서 매놓고 모든 짐들은 다 풀어놓고 두 사람은 피곤한 그 몸을 이제 그 천막 속에 뉘게 됐죠.
ಅವರು ಒಂಟೆಗಳನ್ನು ಹಗ್ಗಗಳಿಂದ ಕಂಬಗಳಿಗೆ ಕಟ್ಟಿ ಅವರ ಎಲ್ಲಾ ವಸ್ತುಗಳನ್ನು ಬಿಚ್ಚಿದರು ಮತ್ತು ದಣಿದ ಇಬ್ಬರು ಪುರುಷರು ಡೇರೆಯೊಳಗೆ ಮಲಗಿದರು.
근데 그 아침에 길을 떠나려고 두 사람이 일어나 보니까 그만 낙타가 없어져 버린 겁니다.
ಎಷ್ಟಾದರೂ ಆ ಇಬ್ಬರು ಪುರುಷರು ಬೆಳಿಗ್ಗೆ ಎದ್ದಾಗ ತಮ್ಮ ಪ್ರಯಾಣವನ್ನು ಮುಂದುವರಿಸಲು ಹೋದಾಗ ಒಂಟೆಗಳು ಕಣ್ಮರೆಯಾಗಿರುವುದನ್ನು ಅವರು ಕಂಡುಕೊಂಡರು.
두 상인은 상당히 참 곤란했습니다.
ಆ ಇಬ್ಬರು ವ್ಯಾಪಾರಿಗಳು ಸಾಕಷ್ಟು ಸಂಕಷ್ಟದಲ್ಲಿ ಸಿಲುಕಿಕೊಂಡರು.
자기들의 어떤 그 교통수단이자 많은 물건을 실어야 할 이와 같은 그 낙타가 없다라는 것은 두 상인으로서는 참 절대절명의 어떤 사막에서 큰 그 위기와 곤란에 이제 그 봉착하게 됐던 것이죠.
ಅವರ ಸಾಗಣೆಗೆ ಮತ್ತು ಅನೇಕ ಸರಕುಗಳಿಗೆ ವಾಹಕವಾಗಿದ್ದ ಒಂಟೆಯ ಅನುಪಸ್ಥಿತಿಯು ಇಬ್ಬರು ವ್ಯಾಪಾರಿಗಳನ್ನು ಜೀವಕ್ಕೆ ಅಪಾಯಕಾರಿ ಪರಿಸ್ಥಿತಿಗೆ ಸಿಲುಕಿಸಿತು. ಇದರಿಂದಾಗಿ ಅವರು ಮರುಭೂಮಿಯಲ್ಲಿ ದೊಡ್ಡ ಬಿಕ್ಕಟ್ಟು ಮತ್ತು ಕಷ್ಟವನ್ನು ಎದುರಿಸಬೇಕಾಯಿತು. ಒಂಟೆಗಳನ್ನು ಹುಡುಕಲು ಅವರು ಎಷ್ಟೇ ಪ್ರಯತ್ನಿಸಿದರೂ ಅವು ಯಾವುದೇ ಕುರುಹು ಇಲ್ಲದೆ ಕಣ್ಮರೆಯಾಗಿದ್ದವು.
아무리 낙타를 찾으려고 해도 낙타는 흔적도 없이 사라져버립니다.
ಈ ಕ್ಷಣದಲ್ಲಿ ನಾಸ್ತಿಕನು ಒಂಟೆಗಳ ಹೆಜ್ಜೆಗುರುತುಗಳನ್ನು ಕಂಡುಹಿಡಿದನು.
이럴 때 그 무신론자가 낙타의 발자국을 발견한 겁니다. 그 낙타의 발자국을 발견하고는 큰 이제 기쁨에 넘쳐서 큰 소리를 외친 겁니다.
ಒಂಟೆಗಳ ಹೆಜ್ಜೆಗುರುತುಗಳನ್ನು ಕಂಡುಕೊಂಡಾಗ ಅವನು ತುಂಬಾ ಸಂತೋಷದಿಂದ ತುಂಬಿ ಕೂಗಿದನು.
ನಾನು ಒಂಟೆಗಳನ್ನು ಹುಡುಕಿದೆ.
야, 낙타 찾았다고 말이에요.
ಅವನು ಅಪಾರ ಸಂತೋಷದಿಂದ, ನಾನು ಒಂಟೆಗಳನ್ನು ಹುಡುಕಿದೆ ಎಂದು ಕಿರುಚಿದನು.
이제야 낙타 찾았다고 아주 굉장히 기쁜 그 비명을 질러댔던 것이죠. 이렇게 이제 하다가 보니까 하나님을 믿는 사람이 와서 낙타가 어딨냐고 하니까 발자국을 좀 보라고 말이죠.
ನಂತರ ದೇವರಲ್ಲಿ ನಂಬಿಕೆ ಹೊಂದಿದವನು ಬಂದು, ಒಂಟೆಗಳು ಎಲ್ಲಿವೆ ಎಂದು ಕೇಳಿದನು. ಅದಕ್ಕೆ ಅವನು, ಈ ಹೆಜ್ಜೆಗುರುತುಗಳನ್ನು ನೋಡಿ ಎಂದು ಉತ್ತರಿಸಿದನು. ಇಲ್ಲ, ಅವು ಕೇವಲ ಹೆಜ್ಜೆಗುರುತುಗಳು, ಒಂಟೆಗಳಲ್ಲ ಅಲ್ಲವೇ?
아니, 그건 발자국일 뿐이지 낙타가 아니지 않느냐. 발자국을 따라가기만 하면 낙타의 그 존재가 있다는 것을 세 살 먹은 어린애도 알 수 있는 일을 왜 그렇게 억지를 부리느냐고.
ನೀನು ಏಕೆ ಇಷ್ಟೊಂದು ಹಠಮಾರಿ? ಈ ಹೆಜ್ಜೆಗುರುತುಗಳನ್ನು ಅನುಸರಿಸುವುದರಿಂದ ಒಂಟೆಗಳು ಅಸ್ತಿತ್ವದಲ್ಲಿವೆ ಎಂದು ತಿಳಿಯುತ್ತದೆ ಎಂದು ಮೂರು ವರ್ಷದ ಮಗುವಿಗೂ ಅರ್ಥವಾಗುತ್ತದೆ.
그제서야 이제 하나님을 믿는 사람이 그런 얘기를 해요.
ಆಗ ದೇವರಲ್ಲಿ ನಂಬಿಕೆ ಹೊಂದಿದ್ದ ವ್ಯಕ್ತಿ ಈ ಮಾತುಗಳನ್ನು ಹೇಳಿದನು.
당신은 보이지 않는 낙타를 발자국만 보고도 있다라고 믿으면서 어찌 삼라만상의 하나님의 수많은 발자국을 늘 보여주시는데도 불구하고 하나님의 존재를 믿지 않느냐.
ಅವನು, ನೀವು ಅದೃಶ್ಯ ಒಂಟೆಯ ಹೆಜ್ಜೆಗುರುತುಗಳನ್ನು ನೋಡಿ ಅದರ ಮೇಲೆ ನಂಬಿಕೆ ಹೊಂದುತ್ತಿ. ಆದರೆ ದೇವರ ಲೆಕ್ಕವಿಲ್ಲದಷ್ಟು ಹೆಜ್ಜೆಗುರುತುಗಳು ಸೃಷ್ಟಿಯಾದ್ಯಂತ ಸ್ಪಷ್ಟವಾಗಿ ಕಂಡುಬಂದರೂ ನೀವು ಅವನ ಅಸ್ತಿತ್ವವನ್ನು ಹೇಗೆ ನಂಬಲು ಸಾಧ್ಯವಿಲ್ಲ?
낙타 발자국은 낙타가 있다라는 증거이고 하나님의 흔적은 하나님이 존재한다는 그 사실을 알려주는 것인데 어찌 하나님의 흔적을 통해서 하나님의 존재를 믿지 못하냐.
ಒಂಟೆಗಳ ಹೆಜ್ಜೆಗುರುತುಗಳು ಒಂಟೆಗಳು ಅಸ್ತಿತ್ವದಲ್ಲಿವೆ ಎಂಬುದಕ್ಕೆ ಸಾಕ್ಷಿಯಾಗಿದೆ ಮತ್ತು ದೇವರ ಹೆಜ್ಜೆಗುರುತುಗಳು ದೇವರು ಅಸ್ತಿತ್ವದಲ್ಲಿದ್ದಾರೆ ಎಂಬುದಕ್ಕೆ ಸಂಕೇತಗಳಾಗಿವೆ. ದೇವರ ಕುರುಹುಗಳ ಮೂಲಕ ನೀವು ಅವನ ಅಸ್ತಿತ್ವವನ್ನು ಹೇಗೆ ನಂಬಲು ಸಾಧ್ಯವಿಲ್ಲ ಎಂದು ಹೇಳಿದನು.
이런 이제 그 얘기를 할 때 동해가 불끝 아침 그 해가 솟아오르더라.
ಅವನು ಈ ಕಥೆಯನ್ನು ಹೇಳುತ್ತಿರುವಾಗ ಬೆಳಗಿನ ಸೂರ್ಯ ಪೂರ್ವ ಆಕಾಶದಲ್ಲಿ ನಿಧಾನವಾಗಿ ಉದಯಿಸಿದನು. ಅದು ನಿಖರವಾಗಿ ದೇವರ ಹೆಜ್ಜೆಗುರುತು ಎಂದು ಹೇಳಿದನು.
저것이 바로 하나님의 발자국이다.
ನಮ್ಮ ಸುತ್ತಲೂ ಅನೇಕ ಜನರು ಅದೃಶ್ಯ ಪ್ರಪಂಚವನ್ನು ನಂಬಲು ನಿರಾಕರಿಸುವ ಬಲವಾದ ಪ್ರವೃತ್ತಿ ಇದೆ.
우리 주위에 보면 이와 같은 보이지 않는 어떤 그 세계에 대한 것을 믿지 아니하려고 하는 그런 경향들이 참 많습니다. 모든 것이 그 물질이 이제 그 우선으로 생각하고 있는 이와 같은 사람들의 심령 속에는 보이지 않는 이면적 세계가 보이지 않습니다.
ಭೌತಿಕತೆಗೆ ಆದ್ಯತೆ ನೀಡುವವರಿಗೆ ಕಾಣದ ಆಳವಾದ ಪ್ರಪಂಚವು ಅವರ ಹೃದಯ ಮತ್ತು ಮನಸ್ಸಿನಲ್ಲಿ ಅಗೋಚರವಾಗಿರುತ್ತದೆ.
그러니까 믿지 않죠.
ಆದ್ದರಿಂದ ಅವರು ನಂಬುವುದಿಲ್ಲ. ಅದು ಅವರಿಗೆ ನಂಬಲರ್ಹವಾಗಿ ಕಾಣದ ಕಾರಣ ಅಂತಿಮವಾಗಿ ಅವರು ನಂಬಿಕೆಯನ್ನು ಹೊಂದಲು ಸಾಧ್ಯವಿಲ್ಲ.
믿어지지 않으니까 결국 신앙을 가질 수가 없는 것입니다.
ನಾವು ಈ ಎಲ್ಲಾ ವಿಷಯಗಳ ಬಗ್ಗೆ ಯೋಚಿಸಿದಾಗ ಒಂಟೆಗಳ ಅಸ್ತಿತ್ವವನ್ನು ಕೇವಲ ಹೆಜ್ಜೆಗುರುತುಗಳಿಂದ ಒಪ್ಪಿಕೊಂಡ ಅರಬ್ ವ್ಯಾಪಾರಿಯಂತೆ ಇಂದು ನಮ್ಮ ಸುತ್ತಲೂ ದೇವರ ಅಸಂಖ್ಯಾತ ಚಿಹ್ನೆಗಳು ಇವೆ.
이런 모든 문제들을 생각해 보게 될 때 결국 낙타 발자국만 가지고서도 낙타의 존재를 인정했던 이와 같은 그 아랍의 상인처럼 오늘날 우리 주변에 하나님의 이와 같은 무수한 많은 흔적들이 있습니다.
ನಾವು ಪರಲೋಕದ ಅಸ್ತಿತ್ವ, ನರಕದ ಅಸ್ತಿತ್ವ ಮತ್ತು ದೇವರ ಉಪಸ್ಥಿತಿಯನ್ನು ಸೂಚಿಸುವ ಅಸಂಖ್ಯಾತ ಚಿಹ್ನೆಗಳಿಂದ ಸುತ್ತುವರೆದಿದ್ದೇವೆ.
천국이 존재한다는 흔적과 또 지옥이 존재한다는 흔적과 또 하나님이 계신다는 이와 같은 수많은 흔적들을 우리는 참 우리 주위에 가지고 느끼면서 이와 같이 살고 있습니다.
ಮತ್ತು ನಾವು ನಮ್ಮ ದೈನಂದಿನ ಜೀವನದಲ್ಲಿ ಈ ಕುರುಹುಗಳನ್ನು ಭಾವಿಸುತ್ತೇವೆ ಮತ್ತು ಅನುಭವಿಸುತ್ತೇವೆ. ಎಷ್ಟಾದರೂ ನಾವು ಅವುಗಳ ಬಗ್ಗೆ ಹೆಚ್ಚು ಯೋಚಿಸದೆ ಅವುಗಳನ್ನು ಹೆಚ್ಚಾಗಿ ದಾಟಿ ಹೋಗುತ್ತೇವೆ.
그러나 무심히 지나쳐 버릴 뿐이지.